Guarantee, guarantee, guarantee. ಈ ಸಲ ಕಪ್ ನಮ್ದೇ, 100% ಗ್ಯಾರಂಟಿ ಅನ್ನೋ ರೀತಿಯಲ್ಲಿ ಇವತ್ತಿನ ಕಾರ್ಯಕ್ರಮನ ಶುರು ಮಾಡೋಣ. IPL ಫಿನಾಲೆನಲ್ಲಿ RCB ಜೋಶ್ನಲ್ಲಿದ್ದಾರೆ ಫ್ಯಾನ್ಸ್ಗಳು. ಸೊ ಇವತ್ತು RCB journey to the finals ನಾಳೆ ಆಗ್ತಾ ಇದೆ. ಒಂದು ರಣರೋಚಕ ಮ್ಯಾಚ್ ಇದಾಗಿದೆ ಅಂಡ್ ರಣರೋಚಕ ಸ್ಟೋರಿ ಕೂಡ ನಿಮ್ಗಾಗಿ ಕಾಗುತ್ತದೆ. RCB versus PBS, that is Punjab, big war, ಗೆಲ್ಲೋದು ನಾವೇ ಅನ್ನುವಂತಹ RCB ಗೆಲ್ಲಲಿ ಅಂತ ರಾಜ್ಯಾದ್ಯಂತ ಪೂಜೆ ಆಗ್ತಾ ಇದೆ. ದೇವರ ಮೊರೆ ಹೋದ RCB ಅಭಿಮಾನಿಗಳು ಸೊ ರಾಜ್ಯಾದ್ಯಂತ ದೇವರ ಮೊರೆ ಹೋಗ್ತಿದ್ದಾರೆ, ಹರಕೆಗಳನ್ನ ಕಟ್ಕೋತಿದ್ದಾರೆ. ಗ್ಯಾರಂಟಿ, ಗ್ಯಾರಂಟಿ, ಈ ಸಲ ಕಪ್ ನಮ್ದೇ ಗ್ಯಾರಂಟಿ ಅನ್ನುವಂಥ ಮಾತುಗಳನ್ನ ಅಭಿಮಾನಿಗಳು ಹೇಳ್ತಿದ್ದಾರೆ. IPL ಫೈನಲ್‌ಗೆ ಆರ್‌ಸಿಬಿ ಜೋಶ್ನಲ್ಲಿದ್ದಾರೆ ಫ್ಯಾನ್ಸ್. ಫ್ಯಾನ್ಸ್ನ ಜೋಶ್ ಅಂತೂ ಮುಗಿಲು ಮುಟ್ಟಿದೆ ಅಂದ್ರೆ ತಪ್ಪಾಗಲ್ಲ. So RCB journey to the finals, so ರಣರೋಚಕ ಸ್ಟೋರಿ ಅಂತಾನೆ ಹೇಳ್ಬೋದು. ಈ 18ನೇ ಆವೃತ್ತಿ, ಸೊ 9ನೇ ಬಾರಿ ಫೈನಲ್ಸ್ಗೆ ಬಂದಿದ್ದಾರೆ ನಮ್ಮ RCB ಅವರು. ಸೊ 18 ವರ್ಷಗಳ ಕನಸು RCBಗೆ ಕಪ್ಪನ್ನ ತನ್ನದಾಗಿಸ್ಕೊಳ್ಬೇಕು ಅನ್ನೋದು. ಅದ್ ನಾಳೆ ಈಡೇರುತ್ತಾ ಅನ್ನೋದನ್ನ ಕಾದು ನೋಡ್ಬೇಕು. ಸೊ RCB ಗೆಲ್ಲಿ, RCB ಜಯ ಆಗ್ಲಿ, RCB ಕೈನಲ್ಲಿ ಕಪ್ ಬರ್ಲಿ ಅಂತ ರಾಜ್ಯಾದ್ಯಂತ ಎಲ್ಲರೂ ದೇವರ ಮೊರೆನ ಹೋಗ್ತಿದ್ದಾರೆ. ಸೊ ದೇವರಿಗೆ ಹೋಮ ಹವನ ಅಭಿಷೇಕಗಳು ಸಿಕ್ಕಾಪಟ್ಟೆ ನಡೀತಿದೆ. ಸೊ ಗ್ಯಾರಂಟಿ, ಗ್ಯಾರಂಟಿ, ಈ ಸಲ ಕಪ್ ಗ್ಯಾರಂಟಿ ಅಂತಿದ್ದಾರೆ.
ಬನ್ನಿ ಮೈಸೂರು ಕುಮಾರ್ ಎಲ್ಲರ ಬಾಯಲ್ಲೂ RCB ಅವ್ರದ್ದು ಘೋಷಗಳು ಮೊಳಗ್ತಾ ಇದಾವೆ. ನೀವು ನೋಡ್ತಿರ್ಬೋದು, ಬೆಳಗ್ಗೆಯಿಂದ ವಿಶೇಷವಾದಂತಹ ಹೋಮವನ್ನ ಮಾಡಿ RCB ಈ ಬಾರಿ ಚಾಂಪಿಯನ್ ಆಗ್ಬೇಕು ಅಂತೇಳಿ ಪೂಜೆಯನ್ನ ಸಲ್ಲಿಸಲಾಗಿದೆ. ವಿಶೇಷ ಅಂತ ಹೇಳಿದ್ರೆ ಚಾಮರಾಜ ಕೋಟ್ಯಾಂತರ ಅಭಿಮಾನಿಗಳು ಇದಕ್ಕಾಗಿ ಪ್ರಾರ್ಥನೆ.
ಹುಲಿ ಸೈಲೆಂಟ್ ಆಗಿದೆ ಅಂದ ಮಾತ್ರಕ್ಕೆ ಸುಸ್ತಾಗಿದೆ ಅಂತ ಅರ್ಥ ಅಲ್ವೇ ಅಲ್ಲ, ಬೇಟೆ ಆಡೋಕೆ ರೆಡಿ ಆಗಿದೆ ಅಂತ ಅರ್ಥ. ಎಸ್, ನಮ್ಮ RCB ಈಗ ಕಪ್ಪು ಬೇಟೆಗೆ ನಿಂತು ಬಿಟ್ಟಿದೆ. ಸೊ ಪಂಜಾಬ್ ಕಿಂಗ್ಗಳನ್ನ ಬಗ್ಗು ಬಡಿಯೋದೆ ಬಿಡಲ್ಲ ಚಾಲೆಂಜರ್ಸ್ ಅನ್ನೋ ಮಾತುಗಳು ಕೂಡ ಕೇಳ್ಬರ್ತದೆ. ಸೊ ಈಗ ಫೈನಲ್ ನಲ್ಲಿ ಮತ್ತೆ ಕಿಂಗ್ಗಳನ್ನ ಬಗ್ಗು ಬಡಿಯಲು ಸಜ್ಜಾಗಿ ನಿಂತಿದ್ದಾರೆ ರಾಯಲ್ಸ್.
ಫೈನಲ್ಸ್ನಲ್ಲಿ Royals versus King war. Guarantee guarantee, ಈ ಸಲ ಕಪ್ ಗೆಲ್ಲೋದು ಗ್ಯಾರಂಟಿ. ಶಿವ ಅಂದ್ರೆ ಭಕ್ತಿ ಇರಬೇಕು, ರಾಜ ಅಂದ್ರೆ ಶಕ್ತಿ ಇರಬೇಕು. RCBನ ಎದುರಾಕಿಕೊಳ್ಳಲು ಗುಂಡಿಗೆ ಗುಂಡಿಗೆ ಇರಬೇಕು. ಚಿರತೆ ಬಂದ್ರೆ ವೇಗ ಇರುತ್ತೆ, ಹುಲಿ ಬಂದ್ರೆ ಗಾಂಭೀರ್ಯ ಇರುತ್ತೆ, ಸಿಂಹ ಬಂದ್ರೆ ಗರ್ಜನೆ ಇರುತ್ತೆ. ವಿರಾಟ್ ಫೀಲ್ಡ್ ಇಳಿದ್ರೆ ಈ ಮೂರು ಇರುತ್ತೆ.
Royal Challengers RCB, hey Bengaluru Tigers RCB, hey we are the monsters RCB, ಬಾಯ್ ಮುಚ್ಕೊಳ್ರೋ haters RCB, hey Royal Challengers RCB.
ಬೇಡ ಈ ಹೊಡೆದಾಟ, ಬೇಡ ಈ ಜಗಳ, ಇಲ್ಲೇ ನಿಲ್ಸು, ಈ ದ್ವೇಷ ಸಾಕು ಅಂತೀನಿ. ಇಲ್ಲ ಬಿಡಲ್ಲ, ಹೊಡೆದಾಡಬೇಕು, ನಂದೇ ಹವಾ ನಂದೇ ಹವಾ ಅಂತೀರಾ? ಇಲ್ಲೇ ಈಗ್ಲೇ ಇವಾಗ್ಲೇ ಡಿಸೈಡ್ ಮಾಡೋಣ. ಯುದ್ಧ ನಿಲ್ಲಿಸೋಕೆ ಯುದ್ಧನೇ ಮಾಡಬೇಕು ಅಂದ್ರೆ ಯುದ್ಧನೇ ಮಾಡೋಣ ಬಾ. RCB ಅದಕ್ಕೂ ರೆಡಿನೇ. 18 ವರ್ಷದಲ್ಲಿ ನೋಡದೇ ಇರೋ ಯುದ್ಧನ. ನಿಂತ್ರೆ ಬಿರುಗಾಳಿ, ಕೂತ್ರೆ ಸುಂಟರಗಾಳಿ. ಅಹಮದಾಬಾದ್ನಲ್ಲಿ ಏಕ್ ಮಾರ್ ದೋ ತುಕುಡ. ಸದ್ಯ ಇದು RCB ಫ್ಯಾನ್ಸ್ಗಳ ಮನದಾಳ. 18 ವರ್ಷದ ಶಬರಿಯ ತಪಸ್ಸು ಮುಗಿಯೋ ಕ್ಷಣ ಬಂದಿದೆ. ನಮ್ಮ RCB team ಚೊಚ್ಚಲ IPL cup ಎತ್ತೋ ಟೈಮ್ ಬಂದೇ ಬಿಟ್ಟಿದೆ. ಈ ಸಲ ಕಪ್ ನಮ್ದೇ ಅನ್ನೋ ಸ್ಲೋಗನ್ ಸತ್ಯವಾಗೋ ಸಮಯ ಬಂದಿದೆ. RCB journey to the finale, ರಣರೋಚಕ ಸ್ಟೋರಿ. RCB cup ಹೊಡೆದ್ರೆ no discussions, guarantee only action. ಸುತ್ತ ಸಮುದ್ರ, ಮಧ್ಯದಲ್ಲಿ ಕಾಡು, ಅಲ್ಲಿ ಒಬ್ಬನಿಗೆ 10 ತಲೆಗಳು. ಅವನ್ನ ರಾವಣ ಅಂತ ಕರೀತಾರೆ. ಸುತ್ತ ಬೆಟ್ಟಗಳು, ಮಳೆಗಿಂತ ಜಾಸ್ತಿ ರಕ್ತದಲ್ಲೇ ಒದ್ದೆಯಾಗಿರೋ ಭೂಮಿ. ಅಲ್ಲಿ ಒಬ್ಬನಿಗೆ ಒಂದೇ ತಲೆ, ಅವನ್ನ RCB ಅಂತಾರೆ.
ಈ ಬಾರಿ ಐಪಿಎಲ್ನಲ್ಲಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಜಬರ್ದಸ್ತ್ ಆಟ ಆಡಿ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಜೂನ್ 3ರಂದು ನಡೆಯಲಿರೋ ಫೈನಲ್ ಪಂದ್ಯಕ್ಕಾಗಿ ಎದುರು ನೋಡುತ್ತಿದೆ. 18 ವರ್ಷಗಳ ಪ್ರಶಸ್ತಿ ಬರ ನೀಗಿಸೋದಕ್ಕೆ ಗೆಲುವಿನಿಂದ ಕೇವಲ ಇನ್ನೊಂದು ಹೆಜ್ಜೆ ಮಾತ್ರ ಬಾಕಿ ಇದೆ. ಕ್ಯಾಪ್ಟನ್ ರಜತ್ ಪಾಟಿದಾರ್ ನೇತೃತ್ವದ ಪಡೆ ಕ್ವಾಲಿಫೈಯರ್ 1ರಲ್ಲಿ punjab kings ತಂಡವನ್ನ ಸೋಲಿಸುವ ಮೂಲಕ ಐಪಿಎಲ್ 2025ರ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಈ ಸೀಸನ್ನ ಎಲ್ಲ ಮ್ಯಾಚ್ಗಳಲ್ಲಿ ತಂಡವಾಗಿ ಎಲ್ಲ ಆಟಗಾರರು ಕೊಡುಗೆ ನೀಡಿದ್ದಾರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಲೀಗ್ ಹಂತದಲ್ಲಿ ಆಡಿರುವ 14 ಪಂದ್ಯಗಳ ಪೈಕಿ 9 ಪಂದ್ಯಗಳಲ್ಲಿ ಗೆಲುವು ಸಾಧಿಸಿದೆ. ಈ 9 ಪಂದ್ಯಗಳಲ್ಲಿ ಒಬ್ಬೊಬ್ಬ ಆಟಗಾರರು ಪಂದ್ಯಶ್ರೇಷ್ಠ ಪ್ರಶಸ್ತಿ ಪಡೆದಿದ್ದಾರೆ. ಕ್ವಾಲಿಫೈಯರ್ 1 ಪಂದ್ಯದಲ್ಲಿಯೂ ಆರ್ಸಿಬಿ ಗೆಲುವು ಸಾಧಿಸಿದ್ದು, ಅವಾರ್ಡ್ ಗೆಲ್ಲಲು ಇನ್ನೊಂದು ಗೆಲುವು ಸಿಗಬೇಕಿದೆ. ಮೊದಲ ಕ್ವಾಲಿಫೈಯರ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವಿರುದ್ಧ ಸೋತರು ಎರಡನೇ ಕ್ವಾಲಿಫೈಯರ್ನಲ್ಲಿ mumbai indians ಜೊತೆ ಹೋರಾಡಿ punjab kings ಭರ್ಜರಿ ಗೆಲುವು ಪಡೆದಿದೆ. ಈ ಮೂಲಕ 2014ರ ಬಳಿಕ punjab kings ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಜೂನ್ 3ರಂದು ಆರ್ಸಿಬಿ ವಿರುದ್ಧ ಫೈನಲ್ ಪಂದ್ಯವಾಡಲಿದೆ.
Royal Challengers RCB, hey Bengaluru Tigers RCB, hey we are the monster RCB, ಬಾಯ್ ಮುಚ್ಕೊಳ್ರೋ haters RCB, hey Royal Challenger RCB.
June 3ರಂದು ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು punjab kings ನಡುವೆ ಹೈ ವೋಲ್ಟೇಜ್ ಫೈನಲ್ ಪಂದ್ಯ ನಡೆಯಲಿದೆ. ಕ್ವಾಲಿಫೈಯರ್ 1ರಲ್ಲಿ punjab kings ತಂಡವನ್ನು ಸೋಲಿಸುವ ಮೂಲಕ ಆರ್ಸಿಬಿ ಫೈನಲ್ನಲ್ಲಿ ತನ್ನ ಸ್ಥಾನವನ್ನ ಖಚಿತಪಡಿಸಿಕೊಂಡಿತ್ತು. ಇದರ ನಂತರ ಎಲಿಮಿನೇಟರ್ನಲ್ಲಿ ಗುಜರಾತ್ ಟೈಟನ್ಸ್ ಅನ್ನು ಸೋಲಿಸಿ ಮುಂಬೈ ಕ್ವಾಲಿಫೈಯರ್ 2 ತಲುಪಿತು. ಈ punjab kings ತಂಡ mumbai indians ಸೋಲನ್ನು ಎದುರಿಸಬೇಕಾಯಿತು. ಅವರು ಪಂಜಾಬ್ ವಿರುದ್ಧ ಸೋತರು. ಈಗ ಆರ್ಸಿಬಿ ಮತ್ತು ಪಂಜಾಬ್ ಎರಡು ತಂಡಗಳು ಚೊಚ್ಚಲ ಪ್ರಶಸ್ತಿ ಗೆಲ್ಲಲು ಹೋರಾಡಲಿದೆ. ಎರಡು ತಂಡಗಳಿಗೂ ಇದು ಹೈ ವೋಲ್ಟೇಜ್ ಮ್ಯಾಚ್. ಕಳೆದ 18 ವರ್ಷಗಳಿಂದ ಕಪ್ ಗೆಲ್ಲದ ತಂಡಗಳೇ ಫೈನಲ್ನಲ್ಲಿ ಕಾದಾಟಕ್ಕೆ ಇಳಿದಿವೆ. ಫೈನಲ್ನಲ್ಲಿ ಗೆಲ್ಲೋ ತಂಡವೇ ಚೊಚ್ಚಲ ಕಪ್ ಮುಡಿಗೇರಿಸಿಕೊಳ್ಳಲಿವೆ. ಆದರೆ ಕಪ್ ಗೆಲ್ಲೋ ಮೋಸ್ಟ್ ಫೇವರೆಟ್ ಟೀಮ್ ಅಂದ್ರೆ ಅದು ನಮ್ಮ ಆರ್ಸಿಬಿ ಮಾತ್ರ. ನಮ್ಮ ಆರ್ಸಿಬಿನೇ ಕಪ್ ಗೆಲ್ಲಲಿ ಅನ್ನೋದು ಕೋಟ್ಯಾಂತರ ಆರ್ಸಿಬಿ ಅಭಿಮಾನಿಗಳ ಆಸೆ. ಜೈ ಹೋ ಆರ್ಸಿಬಿ, ಗೆದ್ದು ಬರ್ಲಿ RCB. Bureau report, Guarantee News.